ಅಂದರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೇನಂತ. ಈಗಲೇ ಚುನಾವಣೆ ಆದ್ರೆ 160 ಸೀಟ್ ಬರ್ತಾ ಅಂತ ಹೇಳ್ತಾರೆ. ಸ್ವತಃ ಅವರಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ 104, 110 ದಾಟಲಿಲ್ಲ. ಈಗ 160 ಎಕರೆ ಹಚ್ಚಿ ಬರ್ತಾವು, ಏನಾರು ಒಂದು ಕಾಣಬೇಕಲ್ಲ. ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ ಸರಿಯಾಗಿ ಸಮರ್ಪಕವಾಗಿ. ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಇವತ್ತು ಜನರ ಮುಂದೆ ಬೆತ್ತಲೆ ಮಾಡುವಂಥದ್ದು ಏನಾದರೂ ಯಾವುದಾದ್ರೂ ಆರೋಪಗಳು, ಗಂಭೀರವಾದಂಥ ಪ್ರಕರಣಗಳನ್ನ ತೆಗೆದು ಯಶಸ್ವಿಯಾಗಿ ಯಾವುದಾದ್ರೂ ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸುವಂಥದ್ದಾಗಿದೆ? ಒಂದೂ ಆಗಿಲ್ಲ. ಈ ರೀತಿ ಕೆಲವೊಂದು ಅಧ್ಯಕ್ಷರಂತೂ ವಿಜೇಂದ್ರ ಮಾಡಿದ್ದದು, ಅವರಂತರೂ ವಿಜೇಂದ್ರ ಭಾರಿ ಐತ್ರಿ, 224ಕ್ಕೆ 245 ಬರುವ ಸಂಭವ ಐತಿ ಕರ್ನಾಟಕದಾಗ ಸೀಟುಗಳು ಅಂತ ಹೇಳಿದ್ರು ಹೇಳ್ಬರ್ತಾರೆ. 224ಕ್ಕೆ 245 ಬರ್ತವೆ, ವಿಜೇಂದ್ರ ಅಷ್ಟು ಪ್ರಭಾವ ಐತಿ, ಹಿಂಗೆ ತುಂಬಿ ತುಳುಕಬೋದು ಕರ್ನಾಟಕದಿಂದ ಹೊರಗೆ MLAಗಳು ಅಂತ ಹೇಳ್ತಾರೆ. ಅದನ್ನು ಕೇಳಬಾರ್ದವರು. ಸಾಮಾನ್ಯ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಅನೇಕ ವರ್ಷಗಳಿಂದ ಪಕ್ಷ ಕಟ್ಟಿದಂಥವ್ರು ಕುಂಡ್ರಿಸ್ಕೊಂಡು ಮುಕ್ತವಾಗಿ 1 to 1 ಚರ್ಚೆ ಮಾಡಬೇಕು. ಗುಂಪಿನಾಗ ಕೇಳಿದ್ರೆ ಯಾರು ಯಡಿಯೂರಪ್ಪ ವಿರುದ್ಧ ಹೇಳೋದಿಲ್ಲ, ವಿಜೇಂದ್ರ ವಿರುದ್ಧ ಹೇಳೋದಿಲ್ಲ. ಒಬ್ಬೊಬ್ಬರನ್ನ ಕರೆದು ಹೇಳಿದ್ರೆ MLAಗಳನ್ನು ಕರೆದು ಕೇಳ್ರಿ ನೀವು, ಲೋಕಸಭಾ ಸದಸ್ಯರನ್ನು ಕೇಳ್ರಿ. ಅಂದರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೇನಂತ. ಈಗಲೇ ಚುನಾವಣೆ ಆದ್ರೆ 160 ಸೀಟ್ ಬರ್ತಾ ಅಂತ ಹೇಳ್ತಾರೆ. ಸ್ವತಃ ಅವರಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ 104, 110 ದಾಟಲಿಲ್ಲ. ಈಗ 160 ಎಕರೆ ಹಚ್ಚಿ ಬರ್ತಾವು, ಏನಾರು ಒಂದು ಕಾಣಬೇಕಲ್ಲ. ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ ಸರಿಯಾಗಿ ಸಮರ್ಪಕವಾಗಿ. ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಇವತ್ತು ಜನರ ಮುಂದೆ ಬೆತ್ತಲೆ ಮಾಡುವಂಥದ್ದು ಏನಾದರೂ ಯಾವುದಾದ್ರೂ ಆರೋಪಗಳು, ಗಂಭೀರವಾದಂಥ ಪ್ರಕರಣಗಳನ್ನ ತೆಗೆದು ಯಶಸ್ವಿಯಾಗಿ ಯಾವುದಾದ್ರೂ ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸುವಂಥದ್ದಾಗಿದೆ? ಒಂದೂ ಆಗಿಲ್ಲ. ಈ ರೀತಿ ಕೆಲವೊಂದು ಅಧ್ಯಕ್ಷರಂತೂ ವಿಜೇಂದ್ರ ಮಾಡಿದ್ದದು, ಅವರಂತರೂ ವಿಜೇಂದ್ರ ಭಾರಿ ಐತ್ರಿ, 224ಕ್ಕೆ 245 ಬರುವ ಸಂಭವ ಐತಿ ಕರ್ನಾಟಕದಾಗ ಸೀಟುಗಳು ಅಂತ ಹೇಳಿದ್ರು ಹೇಳ್ಬರ್ತಾರೆ. 224ಕ್ಕೆ 245 ಬರ್ತವೆ, ವಿಜೇಂದ್ರ ಅಷ್ಟು ಪ್ರಭಾವ ಐತಿ, ಹಿಂಗೆ ತುಂಬಿ ತುಳುಕಬೋದು ಕರ್ನಾಟಕದಿಂದ ಹೊರಗೆ MLAಗಳು ಅಂತ ಹೇಳ್ತಾರೆ. ಅದನ್ನು ಕೇಳಬಾರ್ದವರು. ಸಾಮಾನ್ಯ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಅನೇಕ ವರ್ಷಗಳಿಂದ ಪಕ್ಷ ಕಟ್ಟಿದಂಥವ್ರು ಕುಂಡ್ರಿಸ್ಕೊಂಡು ಮುಕ್ತವಾಗಿ 1 to 1 ಚರ್ಚೆ ಮಾಡಬೇಕು. ಗುಂಪಿನಾಗ ಕೇಳಿದ್ರೆ ಯಾರು ಯಡಿಯೂರಪ್ಪ ವಿರುದ್ಧ ಹೇಳೋದಿಲ್ಲ, ವಿಜೇಂದ್ರ ವಿರುದ್ಧ ಹೇಳೋದಿಲ್ಲ. ಒಬ್ಬೊಬ್ಬರನ್ನ ಕರೆದು ಹೇಳಿದ್ರೆ MLAಗಳನ್ನು ಕರೆದು ಕೇಳ್ರಿ ನೀವು, ಲೋಕಸಭಾ ಸದಸ್ಯರನ್ನು ಕೇಳ್ರಿ.